ದಾವಣಗೆರೆ ಜಿಲ್ಲೆಯ jagalur ತಾಲೂಕಿನ ಅಣಬೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ರೆನ್ಯೂ ಪವರ್ ಪ್ರೈವೇಟ್ ಲಿಮಿಟೆಡ್ ಕಂಪನಿಯ ತಾಲೂಕಿನ ಅಣಬೂರು ಹಾಗೂ ಮಠದ ದ್ಯಾಮನಹಳ್ಳಿನ 51 ಜನ ಕಾರ್ಮಿಕರನ್ನು ದಿಢೀರನೆ ಕೆಲಸದಿಂದ ವಜಾಗೊಳಿಸಿರುವುದನ್ನು ಖಂಡಿಸಿ ಕರುನಾಡ ನವನಿರ್ಮಾಣ ವೇದಿಕೆ ನೇತೃತ್ವದಲ್ಲಿ ಕಾರ್ಮಿಕರು ಪ್ರತಿಭಟನೆ ನಡೆಸಿದರು. ಇದೇ ವೇಳೆ ಕರುನಾಡ ನವನಿರ್ಮಾಣ ವೇದಿಕೆಯ ರಾಜ್ಯಾಧ್ಯಕ್ಷ ಮಹಾಲಿಂಗಪ್ಪ ಜೆ ಪ್ರತಿಭಟನೆಯನ್ನುದ್ದೇಶಿಸಿ ಮಾತನಾಡಿದ ಅವರು, ರೆನ್ಯೂ ಕಂಪನಿಯಲ್ಲಿ ಅಧೀನದಲ್ಲಿ ಬರುವ ರೆನ್ಯೂ ಕಂಪನಿಯ ಕಾರ್ಮಿಕರಿಗೆ ಯಾವುದೇ ಮಾಹಿತಿಯನ್ನು ತಿಳಿಸದೆ ಸುಮಾರು 4-5 ವರ್ಷಗಳಿಂದ ಕೆಲಸ ಮಾಡುತ್ತಿರುವ ಕಾರ್ಮಿಕರನ್ನು ಕೆಲಸದಿಂದ ವಜಾ ಮಾಡಿ ಅನ್ಯ ರಾಜ್ಯದ ಕಾರ್ಮಿಕರನ್ನು ಕೆಲಸಕ್ಕೆ ನೇಮಕ ಮಾಡುವ ಹುನ್ನಾರನ್ನು ಮಾಡುತ್ತಿದೆ. ಇದು ಸ್ಥಳೀಯರಿಗೆ ಮಾಡುವ ಅನ್ಯಾಯ ಎಂದು ಕಿಡಿಕಾರಿದರು. ಈ ಕೂಡಲೇ ವಜಾ ಮಾಡಿರುವ ಕಾರ್ಮಿಕರನ್ನು ಮುಂದುವರಿಸಬೇಕು, ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ವಿದ್ಯುತ್ ಪ್ರಸಾರವನ್ನು ಸ್ಥಗಿತಗೊಳಿಸಿ ಹೋರಾಟ ನಡೆಸಲಾಗುವುದು ಎಂದು ಎಚ್ಚರಿಕೆ ನೀಡಿದರು.
ಹಾಗಾದ್ರೆ ಅವ್ರೇನು 24 ಅವರ್ಸ್ ಕೆಲಸ ಮಾಡ್ಬೇಕಾ? ಅವ್ರಿಗೆ ಅವ್ರು ಮಿನಿಮಮ್ ಅವ್ರು 8 ಅವರ್ಸ್ ಕೆಲಸ ಮಾಡಬೇಕು. ಮಿನಿಮಮ್ 8 ಅವರ್ಸ್ ಇಂದ 12 ಅವರ್ಸ್, 10 ಅವರ್ಸ್ ಗಟ್ಟಲೆ ಕೆಲಸ ಮಾಡ್ತಾರೆ. ನೀವೇನು ಓಟಿ ಕೊಟ್ಟಿಲ್ಲ. 9 ಗಂಟೆಗೆ ಬಂದಾರೆ 5:30 ಹೋಗ್ಬೇಕಂತ ಇರುತ್ತೆ. ಕೆಲವೊಂದೆಲ್ಲ ಟೆಕ್ನಿಕಲ್ ಇಶ್ಯೂ ಆಗುತ್ತೆ, ಫೀಲ್ಡ್ ಅಲ್ಲಿ ಇರ್ತಾರೆ. 9 ಗಂಟೆವರೆಗೆ ಕೆಲಸ ಮಾಡ್ತಾರೆ ಹುಡುಗರು. ಅವ್ರಿಗೆ ಏನಾದ್ರು ಓಟಿ ಕೊಟ್ಟಿದ್ದಾರೆ ಏನಪ್ಪ? ಯಾರಿಗಾದ್ರು ಕೇಳಿದಾರೆ ನಮ್ಮ ಹುಡುಗರು ಓಟಿನ? ಏನಾದ್ರು ಓಟಿ ಕೇಳಿದಾರೆ ಏನಪ್ಪ? ಆದ್ರೂ ಇಷ್ಟು ನಿಯತ್ತ ಕೆಲಸ ಮಾಡಿದ್ರು ಕೂಡ ಅವ್ರು ಕೆಲಸದಿಂದ ತೆಗಿತಾ ಇದ್ರೆ ಕಾರಣ ಏನಾಗಾದ್ರೆ? ಇವತ್ತು ರಾಜ್ಯದಲ್ಲಿ ಏಕಕ್ಕೆ ನಿಮ್ಮ ರೆನ್ಯೂ, ನಿಮ್ಮ ಇದರಲ್ಲಿ ನಿಮ್ಮ ಏನು ರೇವಾದವರು ಇಡೀ ರಾಜ್ಯದಲ್ಲಿ ಆ ರೀತಿಯ ಹುನ್ನಾರ ಮಾಡ್ತಾ ಇದ್ದಾರೆ ಅಂದ್ರೆ ಪೂರಾ ಹಿಡನ್ ಅಜೆಂಡಾ ನಮಗೆ ಮೇಲ್ನೋಟಕ್ಕೆ ಅರ್ಥ ಆಗುತ್ತೆ. ನಮ್ಮ ಸ್ಥಾನಕ್ಕೆ ನಮ್ಮ ಸ್ಥಳಕ್ಕೆ ಬೇರೆ ತಗೊಬಂದು ಹಾಕ್ಬೇಕಂತ ಇದ್ದಾರೆ. ನಾವು ಯಾವುದೇ ಕಾರಣಕ್ಕೂ ರಕ್ತ ಚರಿತ್ರೆ ಆದ್ರೂ ಚಿಂತೆ ಇಲ್ಲ. ನಾವು ಕನ್ನಡಿಗರು ಸ್ವಾಭಿಮಾನಿಗಳು. ನಾವ್ ಯಾವನ್ನು ಬಂದಿಲ್ಲಿ ನನ್ನ ಹೊಟ್ಟೆ ತುಂಬಿದ್ಮೇಲೆ ನಾವು ಬೇರೆಯವ್ರಿಗೆ ಅನ್ನ ಹಾಕ್ತೀವಪ್ಪ, ನಾವೇನ್ ಬೇರೆಯವ್ರಿಗೆ ತಿನ್ಬೇಡ್ರಿ ಅಂತ ಹೇಳಲ್ಲ. ಅವರು ನಮ್ಮ ಭಾರತದವ್ರೆ, ನಾವ್ ಯಾರಿಗೂ ಕೂಡ ಇಲ್ಲಿ ನಾವು ಎಲ್ಲರನ್ನೂ ಸ್ವಾಗತ ಮಾಡ್ತೀವಿ. ಫಸ್ಟ್ ನಮ್ಮ ಹೊಟ್ಟೆ ತುಂಬಕಲ್ರಿ. ಈ ಗಾಡಿನ ಹೆಚ್ಚು ಕಡಿಮೆ 7ರಿಂದ 8 ಲಕ್ಷ ಸಾಲ ಸೂಲ ಮಾಡಿ ಗಾಡಿ ತಗೊಂಡಿದ್ದಾರೆ. 8 ಲಕ್ಷ ಸಾಲ ಮಾಡ್ಕೊಂಡು ಗಾಡಿಗಳು ಲೋನ್ ಹಾಕೊಂಡಿದ್ದಾರೆ, ಮುಖಂಡ್ ಕೆಲ್ಸಕ್ಕೆ ಬಿಟ್ಟಿದ್ದಾರೆ ಅವ್ರನ್ನ. ಸರ್ ಇಲ್ಲಿ ಇರ್ತಕ್ಕಂಥ ಯಾರು ಶ್ರೀಮಂತರು ಯಾರು ಸರ್ ಬರ್ತಾರೆ 18-20 ಸಾವಿರ ಸಂಬಳಕ್ಕೆ? ನಮ್ಮ ನಿಮ್ಮಂತ ಮಧ್ಯಮ ಬಡವರ್ಗದ ಇರ್ತಾನೆ ಕೆಲ್ಸಕ್ಕೆ ಬರೋದು. ಯಾವನಾರು ಕೋಟಿಗಟ್ಟಲೆ ಇರ್ತಕ್ಕಂಥ ಶ್ರೀಮಂತ ಬಂದು 15,000 ಕೆಲಸ ಮಾಡ್ತಾನ? ಹೊಟ್ಟೆ ಪಾಡಿಗೆ ಬಂದ್ರೆ ರೀ ಬದುಕು ಕಟ್ಕೊಳಕ್ಕಾಗಲ್ಲ. 15-16 ಸಾವಿರದಾಗೆ ಇಲ್ಲಿ ಬದುಕೆ ಕಟ್ಕೊಳಕ್ಕಾಗಲ್ಲ. ಏನು ಜೀವನ ಮಾಡ್ಬೇಕಲ್ಲ, ಜೀವನ ನಡೆಸ್ಬೇಕಲ್ಲ ಅಂತ ಬಂದ್ರವ್ರು ಎಲ್ಲಿಗೆ ಹೋಗ್ಬೇಕು ನೀವು? ಏಕಾಏಕಿ ತೆಗೆದ್ಬಿಟ್ರೆ ನೀವು ಬರ್ತೀರಾ, ನಮಗೇನು ಗೊತ್ತಿಲ್ಲ, ನಾನು ನಿಮ್ಮಂತೆ.
ಇವತ್ತು ನಾವು ನಿಮಗೆ ಹೇಳ್ತಾ ಇದೀವಿ ಸರ್, ನಮ್ಗೆ ಇಡೀ ರಾಜ್ಯದ ಒಂದ್ ಕಡೆ, ನಾನು ರಾಜ್ಯದ ಮಾತಾಡ್ಲಿಕ್ಕೆ ಹೋಗಲ್ಲ, ನಮ್ಮ ಜಗಳೂರಲ್ಲಿ ಇರ್ತಕ್ಕಂಥ ಎರಡು PSS, ಒಂದು ಮಠದ ದ್ಯಾಮವ್ವನಹಳ್ಳಿ, ಒಂದು ಅಣಬೂರಲ್ಲಿ ಕೆಲಸ ಮಾಡ್ತಕ್ಕಂಥ ಕಾರ್ಮಿಕರನ್ನ ನೀವು ಯಾವುದೇ ಕಾರಣಕ್ಕೂ ಏನು ನೋಟಿಸ್ ಪೀರಿಯಡ್ ಅವ್ರು ಇಶ್ಯೂ ಮಾಡಿದ್ದಾರೆ ಅದನ್ನ ಈ ಕೂಡಲೇ ಹಿಂಪಡಿಬೇಕು. ಈ ಕೂಡಲೇ ಹಿಂಪಡೆದು ಎಲ್ಲ ಕಾರ್ಮಿಕರನ್ನ ಯಥಾವತ್ತಾಗಿ ಅವರನ್ನ ಕೆಲಸಕ್ಕೆ ಮರು ನೇಮಕ ಮಾಡ್ಕೊಳ್ಬೇಕು. ಆ ಆದೇಶವನ್ನ ರದ್ದು ಮಾಡಬೇಕು. ಈಗ ಇರ್ತಕ್ಕಂಥ ಕಾರ್ಮಿಕ, ಇನ್ನು ಹೆಚ್ಚುವರಿ ಕಾರ್ಮಿಕರು ಬೇಕಾ ನಿಮಗೆ ತಗೊಳ್ಳಿ, ಹೆಚ್ಚುವರಿ ಮ್ಯಾನ್ ಪವರ್ ಬೇಕಾ ತಗೊಳ್ಳಿ, ಇದಾರೆ. ನಮ್ಮ ತಾಲೂಕಲ್ಲೇ, ನಮ್ಮ ಸ್ಥಳೀಯವಾಗಿ ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥ ITI diploma ಮಾಡಿರ್ತಕ್ಕಂಥ ಹುಡುಗರಿದ್ದಾರೆ. ಕೆಲ್ಸಕ್ಕೋಸ್ಕರ ಬೇರೆ ಬೆಂಗಳೂರು ಮಂಗಳೂರು ಹೋಗ್ತಾ ಇದ್ದಾರೆ, ಅವರು ಬಂದು ಜೀವನ ಮಾಡ್ತಾರೆ. ನಿಮ್ಗೆ ಅಷ್ಟು ಆಗಲ್ವಾ? ಇರ್ತಕ್ಕಂಥ ಲೇಬರ್ಗಳನ್ನಾದ್ರೂ ಉಳಿಸ್ಕೋಬೇಕಲ್ಲ ನೀವು. ಇಲ್ಲಿ ಇರ್ತಕ್ಕಂಥವ್ರು ಎಲ್ರಿಗೂ ಕೂಡ ನೀವು ಯಾರಿಗೆ ಆಫರ್ ಲೆಟರ್ ಕೊಟ್ಟಿದ್ದೀರಿ ಸರ್? ಯಾರಿಗೆ ಆಫರ್ ಲೆಟರ್ ಕೊಟ್ಟಿದ್ದೀರಿ? ಮತ್ತೆ ನಿಮ್ಮ ಲೇಬರ್ ಲಾ ಏನ್ ಹೇಳುತ್ತೆ? ಇವ್ರು ಯಾರು ಕೂಡ ಅಸಂಘಟಿತ ಕಾರ್ಮಿಕರಲ್ಲ, ಸಂಘಟಿತ ಕಾರ್ಮಿಕರು. ನಿಮ್ದು ಕೂಡ ಮಲ್ಟಿನ್ಯಾಷನಲ್ ಕಂಪ್ನಿ, ಕಾರ್ಪೊರೇಟ್ ಕಂಪನಿ. ವಜಾ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನೋಟಿಸ್ ಪೀರಿಯಡ್ ಅನ್ನ ಕೊಟ್ಟಿದ್ದಾರೆ. ಯಾವತ್ತು ಕೊಟ್ಟಿದ್ದಾರೆ? 21/1/2026ರಿಂದ 21/2/2026ಕ್ಕೆ ನೀವು ಅಲ್ಲಿವರೆಗೂ ನಿಮಗೆ ಕೆಲಸ ಮಾಡಲಿಕ್ಕೆ ಅವಕಾಶ ಇದೆ. ಆಮೇಲೆ ನಿಮ್ಮನ್ನ ಕೆಲಸದಿಂದ ತೆಗಿತೀವಿ, ನಿಮಗೆ ಒಂದು ಬೆಸ್ಟ್ ಆಫ್ ಲಕ್ ಅಂತ ಹೇಳ್ಬಿಟ್ಟು ಕೆಳಗಡೆ ಮೆನ್ಷನ್ ಮಾಡಿದ್ದಾರೆ. ಬೆಸ್ಟ್ ಆಫ್ ಲಕ್ ಹೇಳ್ತಕ್ಕಂಥ ಅವಶ್ಯಕತೆ ಇಲ್ಲ. ಒಂದು ಅವರನ್ನ ನೀವು ಕೆಲಸಕ್ಕೆ ತೆಗಿಬೇಕಂತಂದ್ರೆ ಆಸ್ ಪರ್ ಲೇಬರ್ ಲಾ 45 ದಿನ ಅವರಿಗೊಂದು ಗಡುವನ್ನು ಕೊಡ್ಬೇಕಾಗ್ತದೆ. ನೀವೊಂದು ನೋಟಿಸ್ ಪೀರಿಯಡ್ ಅನ್ನ ಸರ್ವ್ ಮಾಡ್ಬೇಕಾಗ್ತದೆ. ನೀವು ನೋಟಿಸ್ ಪೀರಿಯಡ್ ಅನ್ನ ಅಂತಿಮ ಮಾಡಿರ್ತಕ್ಕಂಥದ್ದು ಅಲ್ಲಿ ಇದರಲ್ಲಿ ಮೇಲಲ್ಲಿ ಮೆನ್ಷನ್ ಮಾಡಿರ್ತಕ್ಕಂಥದ್ದು 21/6/2026 ಅಂತ. ಆದ್ರೆ ಅವರಿಗೆ ಮೇಲ್ ಬಂದಿರತಕ್ಕಂಥದ್ದು ಯಾವತ್ತು? 28ನೇ ತಾರೀಕು, ಅಂದ್ರೆ ಒಂದು ವಾರ ಅಲ್ಲೇ ಟೈಮ್. ನೀವು ಕೊಟ್ಟಿರ್ತಕ್ಕಂಥ ಸಮಯ ಒಂದು ತಿಂಗಳು, 21ರಿಂದ 21. ನಾವು ನಿಮ್ಮನ್ನು ಕೇಳ್ತಾ ಇರ್ತಕ್ಕಂಥದ್ದು ಏನು ಅಂದ್ರೆ, ಯಾವ ಕಾರಣಕ್ಕೋಸ್ಕರ ಅಥವಾ ನಿಮಗೆ ಮ್ಯಾನ್ ಪವರ್ ಏನಾದರೂ ಕಡಿಮೆ ಮಾಡ್ಲಿಕ್ಕೋಸ್ಕರನ? ಕಡಿಮೆ ಮಾಡೋದಾದ್ರೆ ಯಾಕೆ ಕಡಿಮೆ ಮಾಡ್ತೀರಿ? 50 ಜನ ಕೆಲಸ ಮಾಡತಕ್ಕಂಥ ಕೆಲಸವನ್ನ 10 ಜನ ಲೇಬರ್ ಇಂದ ಕೆಲಸ ಮಾಡಿಸ್ಕೊಳ್ತಕ್ಕಂಥ ಹುನ್ನಾರನ ಅಥವಾ ಉದ್ದೇಶನ ಒಂದು. ಅದ್ರ ಜೊತೆಗೆ ಅಲ್ಲ ಸರ್, ಇವಾಗೆಲ್ಲ ಇಡೀ ನಮ್ಮ ತಾಲೂಕಲ್ಲಿ ಒಂದು ಏನೋ ಒಂದು ಟ್ರೆಂಡ್ ಅನ್ನೋದು ಅಥವಾ ಏನೋ ಒಂದು ಕರ್ನಾಟಕದವರು ಕನ್ನಡಿಗರು ಅಂದ್ರೆ ಮುಗ್ಧರು, ಹೇಳ್ದಂಗೆಲ್ಲ ಕೇಳ್ತಾರೆ. ನೀವು ಕೂಡ ಒಬ್ಬ ಕನ್ನಡಿಗರು, ಒಬ್ಬ ಮುಗ್ಧರು, ಇವ್ರು ಹೇಳ್ದಂಗೆ ಕೇಳ್ತಾರೆ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ ಕರ್ನಾಟಕ.
ಇದೇ ವೇಳೆ ಕಾರ್ಮಿಕ ರಂಗಸ್ವಾಮಿ ಮಾತನಾಡಿ, ನಾನು ಈ ಕಂಪನಿಯಲ್ಲಿ ಸುಮಾರು 4-5 ವರ್ಷಗಳಿಂದ ಕೆಲಸ ಮಾಡುತ್ತಿದ್ದು, ಕಂಪನಿಯು ಯಾವುದೇ ನೋಟಿಸ್ ಕೊಡದೆ ನಮ್ಮನ್ನು ಕೆಲಸದಿಂದ ತೆಗೆದಿದ್ದು, ಇದುವರೆಗೂ ಸಹ ಯಾವುದೇ ಕಾಯಂ ಕೆಲಸದ ಮಾಹಿತಿಯನ್ನು ಕಂಪನಿಯು ಕೊಡದೆ ನಮ್ಮೆಲ್ಲರನ್ನು ವಂಚಿಸಿದೆ ಎಂದು ತಮ್ಮ ಅಳಲನ್ನು ತೋಡಿಕೊಂಡರು. ಈ ಸಂದರ್ಭದಲ್ಲಿ ಕಾರ್ಮಿಕರಾದ ಮಹಬೂಬ್ ಅಲಿ, ಅಬ್ಬಾದಾಸ್, ಉಮೇಶ್ ಜೆಎಚ್, ಪ್ರಮೋದ್, ಪವನ್, ಪುನೀತ್, ಕಿರಣ್ ಕುಮಾರ್, ದ್ರೋಣಾಚಾರ್ಯ, ಅರುಣ್ ಕುಮಾರ್, ಸುನಿಲ್, ಮಾರುತಿ, ಸುದೀಪ್, ಸಿದ್ದೇಶ್, ಪ್ರಶಾಂತ್, ರಂಗೇಶ್, ಸಂಜಯ್ ಕುಮಾರ್, ಲೋಕೇಶ್, ವಿನೋದ್ ರಾಜ್ ಹಾಗೂ ಅನೇಕ ಕಾರ್ಮಿಕರು ಹೋರಾಟದಲ್ಲಿ ಭಾಗವಹಿಸಿದ್ದರು.